ಕಣಕ್ಕೊಂದೂರು ತನಮಗೆ ಒಂಚೂರು ಮಣಿಯಾಕೆ ಮಂಚ ಈ ಮಂಚ ಒಳೊಳಗೆ ಪಟ್ನಂಜಿ ಎಳ್ಪೆಗೆ ಪಟ್ನಂಜಿ. ಅಯ್ಯೋ ಶಿವನೇ ಶಂಭು, ಯಾರಿಗೆ ನನ್ನ ನಮ್ಮ ಪ್ರಾಬ್ಲಮ್, ಯಾರಿಗೆ ನನ್ನ ನಮ್ಮ ಪ್ರಾಬ್ಲಮ್, ಯಾರಿಗೂ ಹೇಳಕ್ಕಾಗಲ್ಲ. ಇದರಲ್ಲಿ ಹುಟ್ಟು ಹಿಟ್ಟ ಮೊನ್ನೆ ಕೈ ಹಂಗಿದ್ರು What is this?
Hi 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 hi. ಯಾರು ಎಲ್ವಾ, ಯಾರು ಎಲ್ಲವಾ? ಹಿಂಗೆ ಹೇಳಬೇಕು.
ಬನ್ನಿ ಬನ್ನಿ ಜನರೇ, ಬನ್ನಿ ಬನ್ನಿ. ಎಲ್ಲ ಹೋಗ್ಬಿಟ್ರು ಅನ್ಸುತ್ತೆ. ಹ್ಞೂ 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 ಆಂಜಿ ಹೋಗ್ಲಿ ಬಿಡು ಸೊನೆ ಸೊನೆ ಆಂಜಿ. ಹ್ಞೂ ಹ್ಞೂ ಹಾಯ್ ಹಾಯ್ ಹಾಯ್. ಊಟ ಮಾಡಬೇಕು. ಊಟ ನಿಮ್ದಾಯ್ತಾ ಊಟ? ನಾಗರಾಜ್ ಅವರೇ, ಹೆಂಗಿದ್ದೀರಾ ಬ್ರದರ್? ಆರಾಮ? ಫುಲ್ ಜಾಲಿ ಜಾಲಿನಾ? ಏನು ಸಮಾಚಾರ ಬ್ರದರ್? ನಾಗರಾಜ್ ಬ್ರದರ್, ನಮ್ಮ ಚಾನಲ್ಗೆ ಹೊಸದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿದಿರ ಅನ್ಸುತ್ತೆ. ಏನು ಊಟ ಮಾಡಿದ್ರೆ, ಏನು special brother? Hi hi Soumya sister, ನಮಸ್ಕಾರ ನಮಸ್ಕಾರ. ಹೆಂಗಿದ್ದೀರಾ ಸೌಮ್ಯ ಸಿಸ್ಟರ್? ಊಟ ಮಾಡಿದ್ರ? ಆರಾಮ, ಸೌಖ್ಯವೇ? ಎಲ್ಲರಿಗೂ advance happy new year. So ಏನು ಪ್ಲ್ಯಾನ್ ಮಾಡ್ಕೊಂಡಿದ್ದೀರಾ ಎಲ್ಲರೂ? ನಮಸ್ಕಾರ ನಮಸ್ಕಾರ ನಾಗರಾಜ್ ಬ್ರದರ್, ನಮಸ್ಕಾರ. ಊಟ ಮಾಡಿದ್ರ? ಊಟ ಆಯ್ತಾ ಅಣ್ಣ? ಊಟ ಮಾಡ್ಬೇಕು ಸಿಸ್ಟರ್. ನಿಮ್ದಾಯ್ತಾ ಊಟ? ಹೆಂಗಿದ್ದೀರಾ ಸೌಮ್ಯ ಸಿಸ್ಟರ್? ತುಂಬ ದಿವಸ ಕಾಣೆಯಾಗಿದ್ದೀರಾ. ಸೊ ಇದರ ಇಲ್ವಾ ವೈಟಿಲಿ? ಹೆಂಗೆ ನಡೀತೈತೆ ನಿಮ್ಮ ವೈಟಿ ಜರ್ನಿ? ಚೆನ್ನಾಗಂತೂ ನಡೀತಾ ಇರ್ಬೋದು ಅನ್ಸುತ್ತೆ. ನಮಸ್ಕಾರ ನಮಸ್ಕಾರ ನಾಗರಾಜ್ ಬ್ರದರ್ ಅವರೇ, thank you so much ನಮ್ಮ ಲೈವ್ಗೆ ಬಂದಿದ್ದಕ್ಕೆ. ಸೂಪರ್ ಲೈವ್ ಅಣ್ಣ, thank you so much. ಮತ್ತೆ ಏನು ಸಮಾಚಾರ ಸೌಮ್ಯ ಸಿಸ್ಟರ್ ಅವರೇ? ಆರಾಮಾಗಿದ್ದೀರಾ? ಚಳಿ ಬೇಜಾನ್ ಹೊಡಿತೈತೆ ಆಚ ಕಡೆ. ಒಂದೇ ಸಲ ಇಷ್ಟು ಮಾತಾಡಿದ್ರೆ ಯಾವ ಪ್ರಶ್ನೆಗೆ ಯಾವ ಉತ್ತರ ಕೊಡ್ಬೇಕಂತ ನಿಮಗೂ ಗೊತ್ತಾಗಲ್ಲ. ಮಿಸ್ you ಅಣ್ಣ, ಮಿಸ್ ಯುನಾ? ಅಮರಗೌಡ, ಮಿಸ್ you ಅಣ್ಣ. ಅಮರಗೌಡ ಯಾರು? ನಮಸ್ಕಾರ ನಮಸ್ಕಾರ ಅಮರಗೌಡ ಅವರೇ. ಯಾವೂರಿಂದ ನೀವು ಅಮರಗೌಡ ಅವರೇ? ರೀಚಾರ್ಜ್ ಖಾಲಿ ಆಗಿತ್ತು ಅಣ್ಣ. ಹೌದಾ? Okay okay. ಮತ್ತೆ ಏನು ಸಮಾಚಾರ? ಏನು ಊಟ ಮಾಡಿದ್ರೆ ಅಮರಗೌಡ ಅವರೇ? ಮಾರ್ನಿಂಗ್ ವಿಸಿಟ್ ಮಾರ್ನಿಂಗ್ ಎಷ್ಟು ಗಂಟೆ ಲೈವ್ ಬರ್ತೀರಾ ಅಣ್ಣ? ಸೊ ಅಮರ್ ಅವರೇ, ನಾನು ನಿಮಗೆ ಗೊತ್ತಾ ಅಮರಗೌಡ ಅವರೇ? ಸೊ ಮಾರ್ನಿಂಗು ಒಂದೊಂದು ಟೈಮ್ ಬರ್ತೀನಿ, ಹೇಳೋಕ್ಕಾಗಲ್ಲ, ಟೈಮ್ ಇಲ್ಲ. ಸೊ ಅಮರ್ ಅವರೇ, ಯಾವ ಊರಿಂದ ನೀವು? ನಮ್ಮ ಚಾನಲ್ಗೆ ಹೊಸ್ದಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. ನಾನು ಅಣ್ಣ ಅಮರ.
ನಾನು ನಾನು ಅಣ್ಣ ಅಮರ್ ಮ್ಯಾಥ್ಸ್ ಕೋರ್ಸ್ ಅಂತ. ಹಾಂ ಹಾಂ, ಅಮರ್ ಬ್ರದರ್ ಅವರ ನೀವಾ? ಸೊ ಹೆಂಗಿದ್ದೀರಾ ಬ್ರದರ್? ಊಟ ಮಾಡಿದ್ರಾ? ಫುಲ್ ಸೌಖ್ಯನಾ? ಅಯ್ಯೋ, ಕೆಲ್ಸಗಳಿರುತ್ತೆ ಬ್ರದರ್, ಟೈಮು ಹೇಳೋಕ್ಕಾಗಲ್ಲ, ಅದ್ರಗೋಸ್ಕರ ಕರೆಕ್ಟ್ ಟೈಮ್ ಹಿಡ್ಕೊಳಕ್ಕಾಗಲ್ಲ, ಕೆಲಸನೇ ಸರಿಯಾಗೈತೆ. ಒಂದು ಟೈಮಲ್ಲಿ ಮಾಡೋಕ್ಕಾಗಲ್ಲ ಅಣ್ಣ ಲೈವು. ಬೇಳೆ ಸಾರು ಅಣ್ಣ, ಹಾಯ್ ಹಾಯ್ ಹಾಯ್. ಹೆಂಗಿದ್ದೀರಾ ಅಮರ ಬ್ರದರ್ ಅವರ? ಊಟ ಮಾಡಿದ್ರ? ಚೆನ್ನಾಗಿದ್ದೀರಾ? ಆರಾಮ ಅಮರ್ ಅವರೇ? ಸೊ ನ್ಯೂ ಇಯರ್ ಪಾರ್ಟಿ ಎಲ್ಲಿಗೆ ಹೋಗೋಣ ಅಂತ ಇದ್ದೀರಾ? ಹೋಗ್ಬೇಕು, ಸುತ್ತಾಡಬೇಕು, ಒಂದೇ ಸರ ಹೋಗ್ಬಿಡ್ಬೇಕು. ಬೇಳೆ ಸಾರು ಅಣ್ಣ, ಓ ಸೂಪರ್ ಊಟ. ಸೌಮ್ಯ ಸಿಸ್ಟರ್ ಅವರೇ, ಯೂಟ್ಯೂಬ್ ಎಲ್ಲಿವರೆಗೂ ಬಂತು? ನೋಡೋಣ ನೋಡೋಣ, ಇನ್ನು ಎಷ್ಟು ಜನ ಬರ್ತಾರೋ ನೋಡೋಣ. ನೀವು subscribe ಅಂತ ಕೇಳಿದ್ರೆ ಬೇಜಾರಾಯ್ತು. ಹೌದಾ ಅಮರ್ ಅವರೇ? ಗೊತ್ತಾಗಿಲ್ಲ. ಹಾ, ನೀವು ಲೇಡೀಸ್ದು ಚಿಕ್ಕ ಮಕ್ಳದ್ದು ಹಾಕೊಂಡ್ ಬಂದ್ಬಿಟ್ಟಿದ್ದೀರಾ ಫೋಟೋ, ಸ್ವಲ್ಪ ಕನ್ಫ್ಯೂಷನ್ ಆಗಿದೆ. ಸೊ ತುಂಬಾ ಜನ ಹೊಸಬ್ರು ಬರ್ತಾರೆ ಹೋಯ್ತಾರ. ಹಾಯ್ ಕಿಡ್ಸ್ ಅವರೇ ನಮಸ್ಕಾರ, ರೀತು ಅವರೇ ನಮಸ್ಕಾರ. ಎಲ್ಲಿವರೆಗೂ ಬಂದಿಲ್ಲ ಅಣ್ಣ? ಅಲ್ಲೇ ಇದೆ ಇದೆ. <laughs> ಸೌಮ್ಯ ಅವರೇ ಬರುತ್ತೆ. ಈ ಯೂಟ್ಯೂಬ್ ಹೆಂಗ್ ಗೊತ್ತಾ, ಕೆಲಸ ಮಾಡ್ತಾ ಇದ್ರೆ ಮಾತ್ರ ಚಾನಲ್ ಗ್ರೋ ಆಗುತ್ತೆ, ಇಲ್ಲಾಂದ್ರೆ ಆಗಲ್ಲ. ಎಲ್ಲಿವರೆಗೂ ಬಂದಿಲ್ಲ ಅಣ್ಣ, ಅಲ್ಲೇ ಇದೆ. ಅರ್ಥ ಆಯ್ತು ಸೌಮ್ಯ ಸಿಸ್ಟರ್ ಅವರೇ, ಈ ಯೂಟ್ಯೂಬ್ ಬಂದು ಹಾಳಾಗೋಗಿರೋ ಯೂಟ್ಯೂಬ್ ಕೆಲಸ ಮಾಡಲೇಬೇಕು. ನಿಮ್ಗೂ ನಮಸ್ಕಾರ, ನಿಮ್ಗೂ ನಮಸ್ಕಾರ, thank you so much. ನಮ್ಮ ಆರ್ ವಿ ಅವರು ಎಲ್ಲಿ? ನಮ್ಮ ಆರ್ ವಿ ಅವರು ಎಲ್ಲಿ ಬರ್ತಾರೆ? ಬರ್ತಾರೆ ಬರ್ತಾರೆ. ಅವರು ಊಟ ಗೀಟ ಮಾಡಕ್ ಹೋಗಿರ್ಬೋದು ಪಾಪ. ಫ್ರೀ ಇದ್ರೆ ಬರ್ತಾರೆ, ಫ್ರೀ ಇಲ್ಲ ಅಂದ್ರೆ ಬರೋಕ್ಕಾಗಲ್ಲ. ಸೊ ಅವ್ರದವ್ರದ್ದು ಕೆಲಸ ಇರುತ್ತಲ್ಲ. ನಿಮಗೂ ನಮಸ್ಕಾರ, thank you so much kids ಅವರೇ. ಹ್ಮ್ ಅಂತವ್ರೆ, thank you so much. ಮತ್ತೆ ಏನು ಸಮಾಚಾರ, ಹೆಂಗ್ ನಡೀತೈತೆ ಕೆಲಸ ಕಾರ್ಯ ಎಲ್ಲ? ಚೆನ್ನಾಗಿ ನಡೀತಾ ಇದೆ ಅನ್ಸುತ್ತೆ ಎಲ್ಲರದು. ಹಾ, ನಡಿಲೇಬೇಕು, ನಡೆದಿಲ್ಲ ಅಂದ್ರೆ ಆಗುತ್ತಾ? ಹ್ಮ್ ಮತ್ತೆ ಸೌಮ್ಯ ಸಿಸ್ಟರ್ ಅವರೇ, ಏನ್ ಮಾಡೋಣ ಅಂತ ಪ್ಲಾನಲ್ಲಿ ಇದ್ದೀರಾ? ಯೂಟ್ಯೂಬ್ ಬಿಡೋಣ ಅಂತನಾ, ಸೊ ಜರ್ನಿ ಕಂಟಿನ್ಯೂ ಮಾಡೋಣ ಅಂತನಾ? ಸೊ ಯಾವ ಪ್ಲಾನಲ್ಲಿ ಇದ್ದೀರಾ? ಒಂದೊಂದು ಟೈಮ್ ನನಗೂ ಅನ್ಸ್ಬಿಡುತ್ತೆ ಯೂಟ್ಯೂಬ್ ಬೇಕಾ ಅಂತ. ಸರಿ, ನಾನು ಕೇಳಿದೆ ಅಂತ ಹೇಳಿ. ಓಕೆ ಅಮರ್ ಅವರೇ, ಹೇಳ್ತೀನಿ. ಅವ್ರು ಇಷ್ಟೊತ್ತಿಗೆ ಬಿಗ್ ಬಾಸೋ ಗಿಗ್ ಬಾಸೋ ಏನೋ ಊಟ ಗೀಟ ಮಾಡ್ಕೊಂಡು ಎಲ್ಲಾದ್ರೂ ಸುತ್ತಾಡಕ್ ಹೋಗಿರ್ತಾರೆ. ಯಾವಾಗ ನೋಡಿದ್ರು ಯೂಟ್ಯೂಬಲ್ಲೇ ಇರ್ತಾರ ಪಾಪ. ನಾವು ಫ್ರೀ ಸಿಕ್ಕಿದಾಗ ಈ ಥರ ಲೈವ್ ಮಾಡ್ಕೊಂಡು ಆರಾಮಾಗಿ ಕೂತ್ಕೊಂಡಿರ್ತೀವಿ. ಅವ್ರಿಗೂ ಕೆಲಸ ಕಾರ್ಯ ಎಲ್ಲ ಇರುತ್ತೆ, ಹೋಗ್ಬಿಟ್ಟು ಒಂದು ರೌಂಡ್ ಹಾಕೊಂಡ್ ಬರಕ್ ಹೋಗಿರ್ತಾರೆ. ಮತ್ತೆ ಜನರೇ, ಏನು ಸಮಾಚಾರ? ನ್ಯೂ ಇಯರ್ಗೆ ಏನು ಮಾಡೋಣ ಅಂತ ಇದ್ದೀರಾ? ನ್ಯೂ ಇಯರ್ಗೆ ಕಂಬ್ಳಿ ಹಾಕೊಂಡು ಆರಾಮಾಗಿ ಮಲ್ಕೊಳೋದೇ ದೊಡ್ಡ ಪ್ಲ್ಯಾನ್ ನಮ್ಮದು ಅಷ್ಟೇ. ಇನ್ನೇನು ಮಾಡೋಕ್ಕಾಗುತ್ತೆ? ದುಡ್ಡಿದ್ರೆ ಎಲ್ಲಾದರೂ ಸುತ್ತಾಡ್ಬೋದು, ದುಡ್ಡಿಲ್ಲ ಅಂದರೆ ಶಿವನೇ ಶಂಭುಲಿಂಗ ಅಂತ ಹಾಕೊಂಡು ಮಲ್ಕೊಳೋದೇ ಗಟ್ಟಿ ಅಲ್ವೇನಪ್ಪ? ಇದೊಂದು ಹೇಳಿ ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ಬೇಕು. Okay okay.
ಕನಸು ಇದು ಬರಲಿ ಬರಲಿ. ಹಾಯ್ ತಮ್ಮ, how are you? Fine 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 fine. Chandru Goa ಅವರೇ fine. How are you brother? ಆಯ್ತು, ಊಟ ಮಾಡಿದ್ರ ಚಂದ್ರು ಬ್ರದರ್ ಅವರ? ಹೆಂಗಿದ್ದೀರಾ? ಮನೆಯಲ್ಲಿ ಸೌಖ್ಯವೇ? <laughs> ಚಂದ್ರು ಬ್ರದರ್ ಹೋಗ್ಬಿಟ್ರು ಅನ್ಸುತ್ತೆ. ಪರವಾಗಿಲ್ಲ, ಹೋದ್ರು ಬಿಂದಾಸಾಗಿರ್ಬೇಕು. ಸೊ ಬರ್ತಾರೆ, ಅಭಿಮಾನಿಗಳು ಬರ್ತಾರೆ, ಶಾಂತ ರೀತಿಯಲ್ಲಿ ವೇಟ್ ಮಾಡ್ಬೇಕಷ್ಟೆ. ಬಂದರು ಬಂದರು ಮಾವ ಬಂದರು, ಹೋದರು ಹೋದರು ಎಲ್ಲ ಹೋದರು. ಆಯ್ ಅಮರ್ ತಂಗಿ ನೀವು, ಹಾಯ್ ಅಮರ್ ತಂಗಿ, ನೀವು ಗಿರಿಮಿಟ್ ತಿಂದ್ರ? ಗಿರಿಮಿಟ್ ಅಂದ್ರೆ ಏನು? ಅಮರ್ ತಂಗಿ ಅಲ್ಲ, ಅಮರ್ ಬಾಯ್ ಅವರು. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು, ನೊಣ ಹೊಡ್ಕೊಂಡು ಕೂತ್ಕೊಳ್ಳೋದೇ ನಮಗೆ ಪರ್ಮನೆಂಟ್ ಕಾಯಮ್ಮ. ಹಾ, ನಮಸ್ಕಾರ ಅಂತಾರೆ. Thank you so much Chandru ಅವರೇ. ನೀವು ಫುಲ್ ಖುಷಿಯಲ್ಲಿದ್ದೀರಾ ಯಾಕಣ? ನ್ಯೂ ಇಯರ್ಗೆ ಏನಾದರೂ ಏನಾದರೂ ಆಯ್ತಾನ? ನೀನು ಗೋವಾಲೇ ಇದೆಯಾ ಬಿಡು, ಕಲರ್ ಕಲರ್ ನೋಡ್ಕೊಂಡು ನೆಮ್ಮದಿಯಾಗಿರ್ತೀಯ. ನಮ್ಮ ಮನೆ ಬರ ಆ ಥರನ ಶಿವನೇ ಶಿವಲಿಂಗ. ಹಾ, ಮತ್ತೆ ಚಂದ್ರಣ್ಣ ಗೋವಾದಲ್ಲಿ ಏನಣ್ಣ ಪಾರ್ಟಿನಾ ನ್ಯೂ ಇಯರು? ಓಹೋ ಹೋ. ಹಾಯ್ ಅಮರ್ತಮ್ಮ, ವೇರ್ are you from ಅಂತಾರೆ. ಅಮರ್ತಮ್ಮ ಅವರು ಮಲ್ಕೊಂಡ್ಬಿಟ್ರು ಅನ್ಸುತ್ತೆ ಪಾಪ. ಬಿಗ್ ಬಾಸು ಗಿಗ್ ಬಾಸು ನೋಡ್ಕೊಂಡು ಊಟ ಮಾಡ್ಕೊಂಡು ಆರಾಮಾಗಿ ಬರ್ತಾರೆ. ಆಮೇಲೆ ಇನ್ನೂ ಒಂದು ಅರ್ಧ ಗಂಟೆ ಲೈವ್ ಮಾಡ್ತೀನಿ ಅಷ್ಟೇ. ಜನಸಂಖ್ಯೆ ಕಮ್ಮಿ ಇರುವಾಗ ಜಾಸ್ತಿ ಬಡ್ಕೊಂಬಾರ್ದು, ಇಲ್ಲ ಅಂದರೆ ಒಂದೇ ಸಲ ಪರ್ಮನೆಂಟು ದೇವಲೋಕಕ್ಕೆ ಹೋಗ್ಬಿಡ್ತೀವಿ. ಬಂದರು ಬಂದರು. ಗೋವಾ ತುಂಬ ಬ್ಯುಸಿ ಐತೆ. ಓಹೋ, ಗೋವಾ ತುಂಬ ಬ್ಯುಸಿ ಆಯ್ತಾ? ಪರವಾಗಿಲ್ಲ, ನಮಗೂ ಒಂದು ಚೇರ್ ನೋಡಿ ಬಂದು ಕೂತ್ಕೊಂಡು ನೋಡ್ಕೊಂಡು ಹೋಗ್ತೀವಿ. ನೀವು ಬಿಡ್ರಿ, ಗೋವಾದಲ್ಲೇ ಇದ್ದೀರಾ, ಒಳ್ಳೆ ಒಳ್ಳೆ ಬಿಂಕದ ಸಿಂಗಾರಿ ಎಲ್ಲರನ್ನೂ ನೋಡ್ಕೊಂಡು ಬಿಂದಾಸಾಗಿರ್ತೀರ ಚಂದ್ರ ಅವರೇ. Hi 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 Sachin brother ಅವರ ಹಾಯ್, ನಮಸ್ಕಾರ ನಮಸ್ಕಾರ ಕಣ. ನಾವು ಗೋವಾದಲ್ಲಿ ಹೋಯ್ತೀಯಣ್ಣ ನ್ಯೂ ಇಯರ್ಗೆ? ಚಂದ್ರು ಗೋವಾ ಅಣ್ಣ ಇದ್ದಾರೆ. ಅಣ್ಣ ನೋಡೋದು colour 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 colour. <laughs> ಬ್ರದರ್, ನಿಮ್ಮ ಸೈಕಲ್ಲು ನಮ್ಮ ಸೈಕಲ್ ಇನ್ನೂ ಬಂದಿಲ್ಲ ಬ್ರದರ್. ಸಚಿನ್ ಅವರೇ, ಆವಾಗ್ಲಿಂದ ಝೂಮ್ ಆಗ್ತಾ ಇದ್ದೀನಿ. ಆಯ್ತಮ್ಮ, ಲೈಕ್ ಆಯಿತು ನೋಡು. ನೀವು ಸಾವಿರ ವರ್ಷ ಬಾಳಿ. I am sleeping ನಾವು, ಬಾಯ್. ಅಯ್ಯೋ, ಸಾವಿರ ವರ್ಷ ಬಾಳದ್ ಬೇಡಣ, ಈ ನ್ಯೂ ಇಯರ್ಗೊಂದು ಫಿಗರ್ ಸಿಗ್ಲಿ ಸಾಕಣ. ಸೈಕೋ ಸೈತಾನ್ ಬಂದ ಬಂದ ಬಂದ. ಪವನ್ ಕುಮಾರ್ ಅಣ್ಣ ನಮಸ್ಕಾರ ನಮಸ್ಕಾರ. ಏನ್ ಪವನ್ ಕುಮಾರ್ ಬ್ರದರ್, ಏನ್ ಊಟ ಮಾಡಿದ್ರೆ? ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ಶಿವನೇ ಶಂಭುಲಿಂಗ. ನಾವು ಕೇಳೋದು ಒಂದು, ಅದಾಗೋದು ಒಂದು, ಇದು ಹೋಗೋದು ಒಂದು, ಇದೆಲ್ಲ ಬೇಕಾ ನಮಗೆ? ಹಾ, ಇರಲಿ, ಚೆನ್ನಾಗಿರಿ ಅಷ್ಟೇ. ಹ್ಮ್ ನಗ್ತವ್ರೆ ಸಚಿನ್ ಅವರೇ. Thank you so much, like ಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಹ್ಮ್ ಮತ್ತೆ ಸಚಿನ್ ಬ್ರದರ್ ಅವರೇ, ಹೆಂಗ್ ನಡೀತೈತೆ ಬ್ರದರ್ ನಿಮ್ಮ ಜರ್ನಿ, ಯೂಟ್ಯೂಬ್ ಜರ್ನಿ? ನಮ್ಮ ಯೂಟ್ಯೂಬ್ ಜರ್ನಿ ಡೈಲಿ ಚಳಿಲ್ ಜರ್ಕಿನ್ ಹಾಕೊಂಬಂದು ಲೈವಲ್ಲಿ ಬಡ್ಕೊಂಬೇಕು, ಇದೇ ನಮ್ಮ journey. Colour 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 colour. ಇದಾರೋ ಹೆಲ್ವ ಹೋಗ್ಬಿಟ್ರು ಅನ್ಸುತ್ತೆ. ಏನ್ ಮಾಡಕ್ಕಾಗಲ್ಲ, ಹೋಗೋದು ಹೋಗ್ಲಿ, ಬರೋದು ಬರ್ಲಿ. ಕಲರ್ ಕಲರ್ ಸೈಕೋ ಸೈತಾನ್ ಅಣ್ಣ. ಪವನ್ ಬ್ರದರ್ ಅವರೇ, ಊಟ ಮಾಡಿದ್ರಾ? ಸೊ ಅಣ್ಣನಿಗೆ ವಾಯ್ಸ್ ಕೇಳಿಸ್ತಾ ಇದೆಯೋ ಅಲ್ವೋ ಗೊತ್ತಿಲ್ಲ. ಹಾ, ಈ ನಡುವೆ ಈ ಯೂಟ್ಯೂಬ್ಗೆ ಏನೋ ಒಂದು ರೋಗ ಆಗ್ಬಿಟ್ಟೈತೆ. ಯಾರ ವಾಯ್ಸು ಕೇಳಿಸಲ್ಲ, ನಮ್ಮ ವಾಯ್ಸು ಅವ್ರಿಗೆ ಕೇಳಿಸಲ್ಲ, ಆ ಥರ ಆಗ್ಬಿಟ್ಟೈತೆ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್? ಹುಟ್ಟಿದ ನೋವಿಗೆ ಉಲಾಮುಲಾಮು, ಹಳೆ ಗರ್ಲ್ ಫ್ರೆಂಡಿಗಂತ ನಿನ್ನ ಕೈಯಮ್ಮ. ಯಾರಪ್ಪ ಇವರು? ಗರ್ಭಿಣಿ ಬಂದ್ರು. ಗರ್ಭಿಣಿ ಅಣ್ಣ ನಮಸ್ಕಾರ ನಮಸ್ಕಾರ. ಎಷ್ಟು ವರ್ಷ ಎಲ್ಲಿಗೋಗಿದ್ದೆ ಅಣ್ಣ? ಬದುಕಿದ್ದ? ಹೋದ್ರೆ ಹೋಗ್ಲಿ, ಹೊಸ ವರ್ಷಕ್ಕಾದ್ರೂ ನಿಂದು ಡೆಲಿವರಿ ಆಗುತ್ತಂತ ಕಾಯ್ತೀವನಿ. ಹೋದ್ರೆ ಹೋಗ್ಲಿ, ನಿನಗೆ ಡೆಲಿವರಿ ಆದ್ರೆ ಯೂಟ್ಯೂಬ್ ಅಂತ ಹೆಸರಿಡು. ಹ್ಞೂ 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 ಯೂಟ್ಯೂಬ್ ಅಂತ ಹೆಸರಿಡು ಗರ್ಭಿಣಿ, ಓಕೆನಾ? ನೀನೇ ಕಣಕ್ಕ ತುಂಬ ಸ್ಟ್ರಾಂಗು, ಹತ್ತು ವರ್ಷ ಆದರೂ ಗರ್ಭಿಣಿಯಲ್ಲೇ ಸುತ್ತಾಡ್ತಿದೀಯ. ಹ್ಞೂ ಹ್ಞೂ ಅಂತವ್ರೆ. ಏನು ಮಾಡೋಕ್ಕಾಗಲ್ಲ, ಸಂದಾಕಿರೋ ಸಂದಾಕಿರೋ. ಬುಡ್ಡಿ ಮಕ್ಕಳು ಮೂರು ಜನ ಯಾರ ಹೆಡಲಿದ್ದಾರೆ? ಒತ್ತರ ನಾವು ಒತ್ತಿ ಒಂದು ಲೈಕ್ ಒತ್ತಿ. ವೈಟಿ ಗರ್ಭಿಣಿ. ಹಾಂ ಹೌದು, ವೈಟಿ ಗರ್ಭಿಣಿ. ಚೆನ್ನಾಗೈತೆ ಚೆನ್ನಾಗೈತೆ. ವೈಟಿಯಿಂದ ಆದ ಗರ್ಭಿಣಿ ವೈಟಿ ಗರ್ಭಿಣಿ. ಒಳ್ಳೇದಾಗಲಿ ಒಳ್ಳೇದಾಗಲಿ. ನಿಮ್ಮ ಮಕ್ಕಳು ಸಬ್ಸ್ಕ್ರೈಬು ಲೈಕ್ ಆಗಿ ಹುಟ್ಲಿ ಗರ್ಭಿಣಿಯವರೇ. ಬಂತು ಬಂತು ಕರೆಂಟು ಬಂತು ಈ ಯೌವನ ರಾತ್ರಿಯರಿ.
ಶಿವನೇ ಶಂಭುಲಿಂಗ. ಗರ್ಭಿಣಿ ಬಂತು, ಇನ್ಯಾವುದು ನೆಕ್ಸ್ಟ್ ಬರುತ್ತೋ ಐಡಿ ಗೊತ್ತಿಲ್ಲ. ಬಿರಿಯಾನಿ, ಪಲಾವು, ಕಬಾಬು ಅಂತ ಬರುತ್ತೆ ಐಡಿಗಳು. ಮೂರು ಜನ ತವರಿನ ತಂಗಿರು ಮೇಲಿಂದ ನೋಡ್ತವ್ರೆ. ನೋಡ್ರಿ ನೋಡ್ರಿ, ನೋಡ್ಕೊಂಡು ನೋಡ್ಕೊಂಡು ಚೆನ್ನಾಗೇ ರೀ. <laughs> ಹಾವಾದ್ರೂ ಕಚ್ಚಬಾರ್ದ, ಹೂವಾದ್ರೂ ಕುಕ್ಕಬಾರ್ದ. <laughs> ಬಂದ್ರು ಬಂದ್ರು ಅಣ್ಣ ಬಂದ್ರು. ಇನ್ನೊಬ್ರು ಯಾರೋ ನೋಡ್ತವ್ರೆ ಗುರಾಯಿಸ್ಕೊಂಡು. ನೋಡ್ರಿ ನೋಡ್ರಿ, ನೋಡೋದೇನು ತಪ್ಪೇನಿಲ್ಲ, ಮೆಸೇಜ್ ಮಾಡೋದು ತಪ್ಪಾಗಲ್ವಾ? ಯಾರ ಮಾತ ಕೇಳಿ ವೈಟಿ ಮಾಡಿದೆ ಅಂದುಕೊಂಡ ಹಾಗೇನಿಲ್ಲ, ಒಂದ್ ರೂಪಾಯಿ ಕೊನೆಯಲ್ಲಿ ನಿಲ್ತಾ ಇಲ್ಲ. ಅಯ್ಯೋ ಅಯ್ಯೋ ನೆಟ್ ಪ್ಯಾಕ್ ಹಾಕಿ ನನ್ನ ಜೀವನ ಎಕ್ಕೂಟೋಯ್ತಲ್ಲ, ಯಾರ ಮಾತ ಕೇಳಿ ವೈಟಿ ಮಾಡಿದೆ. <laughs> ಒಡಿ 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 ನೊಣ ಒಡಿ, ಟೈಮ್ ಸಿಕ್ಕಾಗೆಲ್ಲ ನೊಣ ಒಡಿ. <laughs> ಆರಾಮಾಗಿರ್ಬೇಕು. ಜನ ಇರಲಿ, ಜನಸಂಖ್ಯೆ ಕಮ್ಮಿ ಆಗಲಿ, ಸೊ ನಮ್ಮ ಅಭಿಮಾನ ಮಾತ್ರ ಯಾವತ್ತೂ ಕಮ್ಮಿ ಆಗಬಾರ್ದು. ಓಕೆ ಜನರೇ, ಒಮ್ಮೆ ಮಾತಾಡಿದ್ರೆ ಹುಚ್ಚ ಅಂತಾರೆ, ಸೊ ಒಬ್ಬನೇ ಮಾತಾಡಿಲ್ಲ ಅಂದ್ರೂ ಹುಚ್ಚ ಅಂತಾರೆ. ಈ ಪ್ರಪಂಚ ಹೆಂಗಿದ್ರು ಏನಾದರೂ ಒಂದು ಮಾತಾಡ್ತಾರೆ. ಏನು ಗುರು ನಮ್ಮ ಜೀವನ? ಹೋಗ್ಲಿ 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 ಬಿಡಿ ಹಾಂಜಿ, ಹೋಗ್ಲಿ ಬಿಡಿ. <laughs> ಸೋಮವಾರ ಶನಿವಾರ ಕೋಳಿನ ಕುಯ್ಯಂಗಿಲ್ಲ ಅಂಜಿ. ಚಿಜಿನ್ ಚಿನ್ ಚಿನ್. ಇಬ್ರು ಯಾರು ಹೈಡನ್ ನೋಡುವರು ತವರಿನ ತಂಗಿಗಳೇ. ಸೊ ಮೇಲೆ ಕೂತಿದ್ರೆ ಉದುರ್ಕೊಂಡು ಇಲ್ಲೊಂದು ಮೆಸೇಜ್ ಹಾಕಿ. ಬೊಡ್ಡಿ ಮಕ್ಕಳು ಯಾರು ಬಂದಿಲ್ಲ, ಬರೋವರೆಗೂ ಹೋಗ್ಬಿಟ್ಟು ಒಂದೆರಡು ಊಟ ಆದರೂ ತಿನ್ಕೊಂಬಂದ್ಬಿಡ್ತೀನಿ. ಆಮೇಲೆ ಎನರ್ಜಿ ಬೇಕು ಮಾತಾಡೋಕ್ಕೆ. ಶಿವನೇ ಶಂಭುಲಿಂಗ. ಅರ್ಧ ಗಂಟೆ ಆಯಿತು, ಸಾಕು. ಇದರಲ್ಲಿ ಇಷ್ಟೇ ಲೈವ್ ಮಾಡಬೇಕು, ಜಾಸ್ತಿ ಲೈವ್ ಮಾಡಬಾರ್ದು. ಜಾಸ್ತಿ ಲೈವ್ ಮಾಡಿದ್ರೆ ಫೇಮಸ್ ಆಗಿಬಿಡ್ತೀವಿ. Tata, bye bye, see you.